ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು, ಎಸ್ ಹೌದು, ಫಾರ್ಮ್ ಹೌಸ್ನಲ್ಲಿ ಮಾಡ್ತಾ ಇದ್ದೀನಿ. ಸೊ ಹಾಯ್, ನಮ್ಮ ಬೇಬಿ ಗರ್ಲ್ ಕಟ್ಟಿಂಗ್ ಮಾಡಿಸಾದ್ಮೇಲೆ ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ನನಗೆ ಪರ್ಸ್ನಲಿ. ಸೊ ಇಲ್ಲಿ ಆ್ಯಕ್ಚುಲಿ ಮನೆಯೆಲ್ಲ ಒಂದು ರೌಂಡ್ ಕ್ಲೀನ್ ಆಗಿದೆ. ಸೊ ಆದ್ರೂ ಕ್ಲೀನ್ ಮಾಡಬೇಕು. ಸೊ ನಾಳೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬರ್ತಿದ್ದಂಗೆ ನಾನು ಮಾಡಿರೋ ಫಸ್ಟ್ ಕೆಲಸ, ಒಂದು ಸೈಡ್ ಅನ್ನಕ್ಕಿಟ್ಟಿದ್ದೀನಿ ರೈಸ್ಗೆ, ಇನ್ನೊಂದು ಸೈಡು ಹಾಲನ್ನ ಬಿಸಿ ಮಾಡ್ತಿದ್ದೀನಿ. ಸೊ ಬರ್ತಿದ್ದಾಗೆ ಅಲ್ಲೇ ಆನ್ the way ಹಾಲನ್ನ ತಗೊಂಡೆ. ಸೊ ಅದನ್ನು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಬಿಸಿಯಾಗಿ ಅನ್ನ ಆಗೋ ಅಷ್ಟರಲ್ಲಿ ನಾನು ಇಲ್ಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಸ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ನಾಳೆ ಅಲ್ಲೆಲ್ಲ ಕ್ಲೀನ್ ಮಾಡೋಣ ಅಂತ. ಸೊ ಬರ್ತಿದ್ದಂಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ವ್ಲಾಗು ಅಂತ. ಬನ್ನಿ.
ಸೊ ಇಲ್ಲಿ ಊರಿಗೆ ಆ್ಯಕ್ಚುಲಿ ನಾನು ಬಂದು 3 ಮಂತ್ಸ್ ಆಗಿತ್ತು. ಸಂಕ್ರಾಂತಿ ಹಬ್ಬಕ್ಕೆ ಲಾಸ್ಟ್ ಬಂದಿದ್ದು. ಅದು ಬಂದು ಏನು ಒನ್ ಡೇ ಇದ್ದು ಹೋಗ್ಬಿಟ್ಟಿದ್ವಿ. ಸೊ ಹಾಗಾಗಿ ಮನೆ ಅಷ್ಟು ಡೀಪ್ ಕ್ಲೀನ್ ಮಾಡಿಲ್ಲ. ಈ ಸರಿನೂ ಅಷ್ಟೇ ಡೀಪ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ ಬಂದೆ. ಬಟ್ ಹೆಲ್ತ್ ಸಪೋರ್ಟ್ ಮಾಡಲೇ ಇಲ್ಲ. ಯಾಕಂದರೆ ಸಮ್ಮರ್ ಇವಾಗ ಇವಾಗ ಸ್ಟಾರ್ಟ್ ಆಗ್ತಾ ಇರೋದಲ್ವ. ಸೊ ಮಕ್ಳುಗಳಿಗೂ ಡಿಹೈಡ್ರೇಟ್ ಆಗೋದು, ನಾವು ಕೂಡ ಡಿಹೈಡ್ರೇಟ್ ಆಗೋದು ತುಂಬ ಆಗೋಯ್ತು. ಸೊ ಎಷ್ಟಾಗತ್ತೆ ಅಷ್ಟು ಕ್ಲೀನ್ ಮಾಡ್ತಾ ಬಂದಿದ್ದೀನಿ. ನೋಡೋಣ, ಆದಷ್ಟು ನೆಕ್ಸ್ಟ್ ವೀಕ್ ಹೋದಾಗ ಕಂಪ್ಲೀಟ್ ಕ್ಲೀನ್ ಮಾಡಬೇಕು. ಸೊ ಆ್ಯಕ್ಚುಲಿ ಈ ಸರಿ ಬಂದು ಮನೆಗೆ ಹೋಗಬೇಕು ಅಂತ ಹೋಗಿದ್ದಲ್ಲ, ಯಾವುದೋ ಹರಕೆ ಇತ್ತು. ಸೊ ಅದನ್ನು ತೀರಿಸೋದಕ್ಕೆ ಅಂತ ಹೋಗಿದ್ದು. ಸೊ ಹಾಗಾಗಿ ಮನೇಲಿ ಉಳ್ಕೊತೀವಲ್ಲ ಅಂತ ಅಂದ್ಬಿಟ್ಟು ಕೆಲವೊಂದೊಂದು ಪದಾರ್ಥಗಳನ್ನ ತೊಗೊಂಡೋಗಿದ್ದಾಯಿತು. ಇನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ನಾನು ಹಾಕ್ತೀನಿ, ಊರಿಗೆ ಹೋಗ್ಬೇಕಾದ್ರೆ ಇನ್ಯಾವ್ಯಾವ ವಸ್ತುಗಳನ್ನ ನಾನು ತೊಗೊಂಡು ಹೋಗ್ತೀನಿ, ಆ ಕಡೆಯಿಂದ ಯಾವ ವಸ್ತು ತೊಗೊಬರ್ತೀನಿ, ಪ್ರತಿಯೊಂದು ವಸ್ತುನೂ ನಾನು ತೊಗೊಂಡೋಗಿ ತೊಗೊಂಬರ್ಬೇಕು. ಸೊ ಅಲ್ಲೇ ಅಂತೂ ಇಡೋದಕ್ಕೂ ಆಗಲ್ಲ. ಸೊ ಹಾಗಾಗಿ ತೊಗೊಂಡೋಗಿ ತೊಗೊಂಬಂದು ಈ ಥರ ಎಲ್ಲ ಮಾಡೋದ್ರಿಂದ ಸೊ ಡಬಲ್ ಡಬಲ್ ವರ್ಕು, ಇಲ್ಲೂ ಕೂಡ ಕ್ಲೀನು, ಅಲ್ಲೂ ಕೂಡ ಕ್ಲೀನು, ಬೆಂಗಳೂರು ಮತ್ತು ಊರು ಎರಡೂ ಕಡೆ ಕ್ಲೀನ್ ಮಾಡಿಕೊಂಡು ಬಂದು ಓಡಾಡೋದ್ರಿಂದ ಸ್ವಲ್ಪ ರಿಸ್ಕೇ. ಹಾಗೆ ಅಲ್ಲಿರೋ ಒಂದು ಏನು ಎನ್ವೈರ್ನಮೆಂಟ್ ನೋಡಿ ತುಂಬ ಖುಷಿಯಾಗಿಬಿಡುತ್ತೆ. ಏನೇ ಒಂದು ರಿಸ್ಕ್ ಇದ್ದರೂ ಕೂಡ ಅಷ್ಟೇ ಆರಾಮ್ಸೆ ಮಾಡ್ಕೊಬೋದು ಅಂತ ಅನ್ನಿಸ್ಬಿಡುತ್ತೆ. ಬಟ್ ಆ್ಯಕ್ಚುಲಾಗಿ ನನಗೆ ಪರ್ಸ್ನಲಿ ನನಗೇನು ಅನಿಸುತ್ತೆ ಅಂದರೆ, ಇಲ್ಲೂ ಕೆಲಸ ಮಾಡಿ ಅಲ್ಲೂ ಕೆಲಸ ಮಾಡೋಕ್ಕೆ ತುಂಬ ಬೇಜಾರಾಗ್ಬಿಡುತ್ತೆ. ಯಾರಾದ್ರು ಹೆಲ್ಪಿಗಿದ್ದರೆ ಸಾಕಪ್ಪ ಅಂತ ಅನ್ನಿಸ್ಬಿಡುತ್ತೆ, ಇಲ್ಲ ಸಪೋರ್ಟಿಂಗ್ ಹ್ಯಾಂಡ್ ಯಾರಾದರೂ ಇರಲಿ ಅಂತ ಕೆಲವೊಂದೊಂದು ಸಲ ನನಗೆ ಅನಿಸೋದು ನಿಜ. ಬಟ್ ನಿಮಗೇನು ಅನಿಸುತ್ತೆ ಹೇಳಿ.
ಹಾಲು ಕಾಯ್ತಾ ಇದೆ. ಸೊ ಇಲ್ಲಿ ಒಂದು ಸ್ವಲ್ಪ ಹಾಲು ಕುದ್ರು ಹಾಲು ಬೆಲೆ ಗೊತ್ತಾಗೋದೆ ನಮಗೆ ಊರಿಗೆ ಬಂದಾಗ. ಯಾಕಂದರೆ ಇಲ್ಲಿ ಸ್ವಲ್ಪ ಹಾಲು ಎಲ್ಲ ಸ್ವಲ್ಪ ಕಷ್ಟ ಸಿಗುತ್ತೆ, ಬಟ್ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಸೊ ಉಕ್ಕದೇ ಇರೋ ಥರನೇ ಮುಂದೆ ನಿಂತ್ಕೊಂಡು ನೋಡ್ಕೊಬೇಕು. ಸೊ ಇದೆಲ್ಲ ಇನ್ನೊಂದು ರೌಂಡ್ ತೊಳ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಯಾವಾಗ ತೊಳೆದಿಟ್ಟಿದ್ವಿ ಹಂಗೆ ಇರುತ್ತೆ, ಸ್ವಲ್ಪ ಧೂಳು ಧೂಳಾಗಿರುತ್ತೆ. ಸೊ ಅದು.
ಸೊ ನೆಕ್ಸ್ಟ್ ವೀಕಿಂದ ಒಂಥರ ಡಿಫ್ರೆಂಟಾಗಿ ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಊರಿನಲ್ಲಿ ಕೆಲವೊಂದೊಂದು ಲೈಫ್ ಸ್ಟೈಲ್ ಹೇಗೆ ಹೇಗೆಲ್ಲ ಹೋಗುತ್ತೆ ಅಂದರೆ, ನಾನು ಬಿಡಿ, ನಾನು ಊರಲ್ಲಿ ಸ್ವಲ್ಪನೂ ಕಷ್ಟನೇ ಪಟ್ಟಿಲ್ಲ. ಹೇಗೆ ಅಂತಂದರೆ ಹೋಗ್ತಿದ್ದಂಗೆ ಹೊಸ ಮನೆ ಆ ಥರ ಆಗೋಗಿತ್ತು. ಬಟ್ ಇನ್ನು ಕೆಲವರು ತುಂಬ ಕಷ್ಟಪಡ್ತಾ ಇರ್ತಾರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಕೆಲವರು ಅಂದ್ಕೊಬಿಟ್ಟಿರ್ತಾರೆ ಹಳ್ಳಿ ಲೈಫು ಬೆಸ್ಟು ಈಸಿ ಅಂತ. ಇಲ್ಲ, ನಾವು ಅಂದ್ಕೊಳ್ಳೋದು ನಿಜವಾಗ್ಲೂ ಸುಳ್ಳು. ನಾನು ಇಷ್ಟು ದಿನ ಅಂದ್ಕೊಂಡಿದ್ದೆ ಹಳ್ಳಿ ಲೈಫಲ್ಲಿ ಏನಪ್ಪ ಅಲ್ಲೇ ಬೆಳೀತಾರೆ, ಅಲ್ಲೇ ತಿಂತಾರೆ, ಅಲ್ಲೇ ಇರ್ತಾರೆ ಅಂತ. ಬಟ್ ಸೀರಿಯಸ್ಲಿ ಅದು ಹೇಗೆ ಅಂತ ಅಂದರೆ, ಹಳ್ಳಿ ಲೈಫು ನಾವು ಎಷ್ಟು ಸುಲಭ ಅನ್ಕೋತೀವಿ ಅಷ್ಟೇ ಕಷ್ಟ. ಬೆಳೆ ಬಂದರೆ ಬಂತು, ಇಲ್ಲ ಅಂತ ಅಂದರೆ ಇಲ್ಲ, ಆ ಥರ ಆಗೋಗ್ಬಿಟ್ಟಿರುತ್ತೆ. ನಾನು ನಿಯರ್ಲಿ ಕಂಟಿನ್ಯೂಸ್ ಆಗಿ ಹೋಗೋಕ್ಕೆ ಸ್ಟಾರ್ಟ್ ಮಾಡಿ 1.5 ಇಯರ್ ಆಯಿತು. ಫಸ್ಟೆಲ್ಲ ಅಷ್ಟು ರೆಗ್ಯುಲರ್ ಇರಲಿಲ್ಲ, ವರ್ಷಕ್ಕೊಂದ್ಸಲಿ ಎರಡು ಸಲ ಹೋಗ್ತಾಯಿದ್ದೆ. ಮದುವೆ ಆಗಿ 8 ಇಯರ್ಸಲ್ಲಿ ಸ್ಟಾರ್ಟಿಂಗ್ ಡೇಸಲ್ಲಿ ಅಷ್ಟು ಇಲ್ಲವೇ ಇಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ನಮ್ಮ ಮನೆ ಅಂತ ಆದಮೇಲೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದಾಗ ಎಲ್ಲರನ್ನೂ ಹತ್ರದಿಂದ ನೋಡಿಬಿಟ್ಟಿದ್ದೀವಲ್ಲ, ಸೊ ಹಾಗಾಗಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆನೂ ಗೊತ್ತಾಗುತ್ತೆ. ಸೊ ಹಾಗಾಗಿ ಒಂದೆರಡು ಮೂರು ದಿನ ಹಳ್ಳಿ ಲೈಫ್ ಹೇಗಿರುತ್ತೆ, ಹಳ್ಳಿ ಜನ ಹೇಗಿರ್ತಾರೆ ಪ್ರತಿಯೊಂದನ್ನು ತೋರಿಸ್ತಾ ಹೋಗ್ತೀನಿ. ಸೊ ಇಲ್ಲಿ ಏನಂತ ಅಂದರೆ, ಇಲ್ಲಿ ಬೆಂಗಳೂರಲ್ಲಿದ್ದರೆ ನಮಗೆ ಏನು ಅನಿಸುತ್ತೆ, ಮನೆ ಅಷ್ಟು ಸೆಕೆ ಅನಿಸಲ್ಲ. ಬಟ್ ಅಲ್ಲಿ ಎಷ್ಟು ಸೆಕೆ ಅಂದರೆ ಮನೆ ಒಳಗೆ ಇರೋಕ್ಕಾಗಲ್ಲ. ನಾನು ಆಲ್ಮೋಸ್ಟ್ ಮನೆ ಒಳಗೆ ಇರೋದನ್ನೇ ಪ್ರಿಫರ್ ಮಾಡ್ತೀನಿ ಎಲ್ಲವಾಗಲೂ ಅಷ್ಟೇ. ಬಟ್ ಇತ್ತೀಚೆ ಇಲ್ಲಿ ತುಂಬ ಸೆಕೆ ಇರೋದ್ರಿಂದ ಹೊರಗೆ ಹೋಗಬೇಕು ಹೊರಗೆ ಹೋಗಬೇಕು ಅನ್ನಿಸ್ತಿರುತ್ತೆ. ಸೊ ಇದು ಹೊರಗಡೆ. ಸೊ ತುಂಬ ದಿನ ಆಗಿತ್ತಲ್ಲ, ಸೊ ಕ್ಲೀನ್ ಏನೂ ಮಾಡಿಲ್ಲ.
ಮೇಲೋಗು.
ಆದಮೇಲೆ ಇದು ನಮ್ಮ ಮನೆಯ ಸುತ್ತ ರಾತ್ರಿ ಹೊತ್ತು ಸುತ್ತ ಹೀಗಿರುತ್ತೆ. ಸೊ ಮನೆ ಮೇಲೆ ಹೋಗಿ ಕೂರೋಣ, ಹಾಗೆ ಅದಕ್ಕೆ ಎಲ್ಲ ಇದ್ದರು. ಸೊ ಅವ್ರ ಜೊತೆ ಎಲ್ಲ ಮಾತಾಡ್ತಾ ಕೂರೋಣ ಅಂತ ಹೋಗ್ತಾ ಇದ್ದೆ. ಸುತ್ತ ನಮ್ಮನೆ ಈ ಕಡೆ ಸೈಡು ಇಷ್ಟು ಜಾಗ ಇದೆ. ಸೊ ಬಾಳೆ ಗಿಡಗಳು ಎಲ್ಲ ಜಾಸ್ತಿನೇ ಇದೆ ಅಂತಲೇ ಅನ್ಬೋದು. ಏನಿಲ್ಲ ಅಂತಂದರೂ 3 ಮಂತ್ಸ್ ಒನ್ಸ್ ಒಂದು 3ರಿಂದ 4 ಗೊನೆ ಅಂತೂ ಬರುತ್ತೆ ಬಾಳೆಹಣ್ಣು. ಸೊ ಇದು ಸುತ್ತ ಈ ಕಡೆ ರೈಟ್ ಸೈಡ್ ಸುತ್ತ ಅಂತೂ ಈ ಥರ ಇದೆ.
ಸೊ ಇದು ರೈಟ್ ಸೈಡು. ಸೊ ನಾವೆಲ್ಲ ಹೊರಗಡೆ, ನಾವು ಬ್ಯಾಂಗ್ಳೂರ್ನಲ್ಲೆಲ್ಲ ಒಳಗಡೆ ಪಾತ್ರೆ ತೊಳ್ಕೊತೀವಲ್ವ, ಸೊ ಇಲ್ಲೂ ಕೂಡ ಹೊರಗಡೆ, ಒಳಗಡೆನೂ ಇದೆ ಹೊರಗಡೆನೂ ಇದೆ. ಬಟ್ ನಾನು ಒಳಗಡೆನೇ ತೊಳ್ಕೊಳ್ಳೋದು ಜಾಸ್ತಿ. ನೋಡಿ, ಇಲ್ಲಿ ಜಾಸ್ತಿ ಪಾತ್ರೆ ಏನಾದ್ರು ಇದ್ದಾಗ ನಾನು ಇಲ್ಲಿ ತೊಳ್ಕೊತೀನಿ. ತುಂಬ ಪಾತ್ರೆ ಇಲ್ಲ ಮನೆ ಮನೆ ಅಳತೆ ಇರುತ್ತೆ ಅಂತಂದರೆ ಒಳಗಡೆ. ಸೊ ನಾನು ಸಡನ್ನಾಗಿ ಬಂದನಲ್ಲ, ಸೊ ಹಾಗಾಗಿ ನನ್ನ ತಂಗಿ ಅಮ್ಮ ಯಾರಿಗೂ ಗೊತ್ತಿಲ್ಲ ನಾನು ಊರಿಗೆ ಬಂದಿರೋದು. ಸೊ ಅವರು ವೀಡಿಯೋ ಕಾಲ್ ಮಾಡು ತೋರಿಸು, ನಾವು ಊರಿಗೆ ಹೋದೆ ಅಂತ ಅಂದರೆ ನಂಬ್ತಾನೆ ಇರಲಿಲ್ಲ ಅವರು. ಸೊ ವೀಡಿಯೋ ಕಾಲ್ ಮಾಡು ತೋರಿಸು ಅಂತ ಅಂದ್ಬಿಟ್ಟು ಎಲ್ಲ ವೀಡಿಯೋ ಕಾಲ್ ಮಾಡಿತ್ತಿದ್ರು. ಯಾಕೆ ಅಂತ ಅಂದರೆ ಮಗಂಗಿನ್ನ ಎಕ್ಸಾಮ್ ಆಗಿರಲಿಲ್ವಲ್ಲ, ಇವಾಗಲೇ ಎಲ್ಲ ಹೋಗ್ತಾಳೆ ಇವಳು ಅಂತ ಅಂದ್ಕೊಂಡಿದ್ರು, ಸ್ಕೂಲಿನ್ನ ಸ್ಟಾರ್ಟ್ ಆಗಿಲ್ಲ ಅಂತ. ಸೊ ಮನೆಗೆ ಅಪರೂಪದ ಒಂದು ಅತಿಥಿ ಅಂತೂ ಬಂದಿದೆ. ಮಕ್ಳುಗಳಂತೂ ತುಂಬ ಅಂದರೆ ತುಂಬ ಖುಷಿ ಪಡ್ತಾಯಿದ್ರು ಇದನ್ನು ನೋಡಿ. ಸೊ ನಾಯಿ ಮರಿ ತುಂಬ ಖುಷಿಪಟ್ಟರು, ಇಬ್ಬರು ಕೂಡ ತುಂಬ ಖುಷಿಪಟ್ಟರು. ಸೊ ಮನೆ ಪಕ್ಕದಲ್ಲೇ ಹಾಕಿದ್ದಂತಹ ಒಂದು ಮರಿ ಇದು.
ಬಿಸ್ಕೆಟ್ ತಗೋದು.
ಬಿಸ್ಕೆಟ್ ಮತ್ತೆ ಹಾಲು.
ಬಿಸ್ಕೆಟ್ ತಿನ್ಸ್ತಾ ಸ್ವಾಮಿ.
ಸೊ ಆ್ಯಕ್ಚುಲಿ ಮನೇಲಿ ಬೆಂಗಳೂರಿನಲ್ಲೂ ಅಷ್ಟೇ ಒಂದು ನಾಯಿ ಮರಿ ಸಾಕಬೇಕು ಅಂತ ಆಸೆ, ಬಟ್ ಟೈಮ್ ಇಲ್ಲ ಅದನ್ನು ಕೇರ್ ಮಾಡೋಕ್ಕೆ. ಹಾಗೆ ಮಕ್ಕಳುಗಳು ಕೂಡ ಅಷ್ಟೇ ತುಂಬ ಅನ್ಹೈಜಿನ್ ಆಗಿಬಿಡ್ತಾರೆ ಅಂತ ಅಂದ್ಬಿಟ್ಟು ನಾನು ಅಲೋ ಮಾಡಲಿಲ್ಲ. ಬಟ್ ಊರಲ್ಲೇನು ಅಂತ ಅಂದರೆ ಅಪರೂಪಕ್ಕೆ ಹೋಗೋದಲ್ವ, ಸೊ ಹಾಗಾಗಿ ಮ್ಯಾನೇಜ್ ಆಗುತ್ತೆ ಅಂತ ಇಟ್ಕೊಂಡಿದ್ವಿ. ಮನೆ ಅವತಾರ ಬಂದು ಹೀಗಿದೆ. ಸೊ ಅದೆಲ್ಲ ಆದಮೇಲೆ ನನ್ನ ಬ್ಯಾಕ್ ಟು ರುಟೀನ್. ಬೆಂಗಳೂರಿನಲ್ಲಿದ್ದರೆ 8 ಗಂಟೆ 9 ಗಂಟೆ ಆದರೂ ಗೊತ್ತೇ ಆಗಲ್ಲ. ಊರಲ್ಲಿ 7 ಗಂಟೆ 7:15ಗೆ ಎಚ್ಚರ ಆಗುತ್ತೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಇನ್ನೂ ಸ್ವಲ್ಪ ಮಲ್ಕೋಬೇಕು ಅಂತ ಅನ್ನಿಸ್ತಿರುತ್ತೆ, ಆದರೂ ಮಲ್ಕೊಳಕ್ಕಾಗ್ತಿರಲ್ಲ. ಅಲ್ಲಿ ಏನು ಅಕ್ಕಪಕ್ಕ ಮಾಡ್ತಿರೋಂತಹ ಕೆಲಸ ನೋಡ ಅಥವಾ ಸದ್ದು ನೋಡ ಒಂದು ಗೊತ್ತಾಗಲ್ಲ. ಸೊ ಎದ್ದ ತಕ್ಷಣವೇ ನಿನ್ನೆ ರಾತ್ರಿ ಹಾಗೆ ಪಾತ್ರೆ ಎಲ್ಲ ತೊಳೆದು ಹಾಗೆ ಹಾಗೆ ಮಲಗಿದ್ವಿ. ಸೊ ಅದನ್ನೆಲ್ಲ ತೆಗೆದಿಟ್ಟು, ಸೊ ನೈಟು ನಾನು ಹಾಲು ಕಾಯಿಸಿದ್ನಲ್ಲ, ಸೊ ಆ ಹಾಲನ್ನು ಕಾಯಿಸ್ಕೊಡ್ತಾ ಇದ್ದೀನಿ ಇವಾಗ ಮಕ್ಕಳಿಗೆ ಮತ್ತು ಹಸ್ಬೆಂಡ್ಗೆ. ಕಾಫಿ ಮತ್ತು ಹಾಲು ಏನೇನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡ್ತಾಯಿದ್ದೀನಿ. ಸೊ ಆ್ಯಸ್ ಯೂಶ್ವಲ್ ಬೆಂಗಳೂರಿನಲ್ಲಿ ಏನೇನೆಲ್ಲ ರುಟೀನ್ಸ್ ಇರುತ್ತೆ ಮಾರ್ನಿಂಗ್ ಅದೇ ಥರ ರುಟೀನ್ಸ್ ಇರುತ್ತೆ. ಇಲ್ಲೇ ಆ್ಯಕ್ಚುಲಿ ಕೇಬಲ್ ಕನೆಕ್ಷನ್ ಮಾಡಿಸ್ಬೇಕು ಅಂತ ಅಂತಿದ್ರು. ಸೊ ಹಾಗಾಗಿ ಅವರೆಲ್ಲ ಬಂದಿದ್ದರು ಅಂತ ಅಂದ್ಬಿಟ್ಟು ಸ್ವಲ್ಪ ಲೇಟ್ ಆಯಿತು. ಆಲ್ರೆಡಿ 8:15, ಎದ್ದಿದ್ದು 7:15, ಬಟ್ ಕೆಲಸ ಶುರು ಮಾಡಿದ್ದು 8:15. ಕೇಬಲ್ಲು ಎಲ್ಲ ಇದು ಮಾಡಬೇಕಿತ್ತು. ಹಾಗೆ ಅದು ಅಲ್ಲದೆ IPL start ಆಗ್ತಿತ್ತು ಅವತ್ತಿನ ದಿನ. ಸೊ ಹಾಗಾಗಿ IPL ನೋಡಲೇಬೇಕು ಅಂತ ಕೇಬಲ್ನ ಕನೆಕ್ಟ್ ಮಾಡಿಸ್ಕೊಂಡಿದ್ದಾಯಿತು. ಎಕ್ಸ್ಟ್ರಾ ಸ್ಪೇರ್ ಒಂದು ಇದು ಕೂಡ ಇತ್ತು TV. So ಹಾಗಾಗಿ ಅದಕ್ಕೆ ಕನೆಕ್ಟ್ ಮಾಡಿಸ್ತಾ ಇದ್ದೀವಿ. ಸೊ ಅದೆಲ್ಲ ಆದಮೇಲೆ ನೆನ್ನೆ ತಂದಿದ್ದಂತಹ ಕೆಲವೊಂದೊಂದು ಸಾಮಾನನ್ನ ಎತ್ತಿಡಬೇಕಾಗಿತ್ತು, ಅದನ್ನ ಕೂಡ ಎತ್ತಿಟ್ಟು ಆಮೇಲೆ ನನ್ನ ರುಟೀನ್ನ ಸ್ಟಾರ್ಟ್ ಮಾಡಿದೆ. ಲಕ್ಕಿಲಿ ನಮಗೆ ಏನು ಅಂತ ಅಂದರೆ ಊರಿನಲ್ಲಿ ಇನ್ನೊಂದು ಲಕ್ಕಿಯೆಸ್ಟ್ ಥಿಂಗ್ ಅಂತ ಅಂದರೆ ನನ್ನ ಹಸ್ಬೆಂಡ್ ಅವರ ದೊಡ್ಡಮ್ಮ ಇರೋದು ಅಲ್ಲೇ. ಸೊ ಎಮರ್ಜೆನ್ಸಿ ಬೇಕು ಅಂತ ಅಂದರೆ ಅವರೇ ಕೆಲವೊಂದೊಂದ್ಸಲಿ ಮಕ್ಕಳಿಗೆ ಅಥವಾ ನನ್ನ ಹಸ್ಬೆಂಡ್ಗೆ ಟಿಫನ್ ಊಟ ಆ ಥರ ಎಲ್ಲ ಹೋಗಿ ಮಕ್ಕಳು ಅಲ್ಲೇ ಮಾಡ್ಕೊಂಬರ್ತಾರೆ. ಈ ಸರಿನೂ ಹಂಗೆ ಆಗೋಯ್ತು. ಸ್ವಲ್ಪ ಹುಷಾರು ತಪ್ಪಿಟ್ಟೆ ನಾನು ಅಲ್ಲಿ ಹೋದಾಗ, ಮೈಗ್ರೇನ್ ಜಾಸ್ತಿ ಆಗಿಬಿಟ್ಟಿತ್ತು. ಸೊ ಹೋಗಿ ಮಲ್ಕೊಂಡಿದ್ದೆ, ಒಂದು ಕಂಪ್ಲೀಟ್ ಒಂದು ನೈಟ್ ಮಲಗಿದ್ದೆ ಆಗೋಯ್ತು. ಸೊ ಆ ಟೈಮಲ್ಲಿ ನಮ್ಮ ಹಸ್ಬೆಂಡ್ ದೊಡ್ಡಮ್ಮ ಮತ್ತು ನಮ್ಮ ಭಾವನವರು ಇಬ್ಬರೂ ಕೂಡ ಮಕ್ಕಳನ್ನ ನೋಡಿಕೊಂಡು ಎಲ್ಲ ಇದು ಮಾಡಿದ್ರು. ಸೊ ಕೆಲವೊಂದೊಂದು ಸಲ ಖುಷಿ ಅನಿಸುತ್ತೆ ಆ ಥರ ಇದ್ದಾಗ ಫ್ಯಾಮಿಲಿಯಲ್ಲಿ. ಸೊ ಊರನ್ನ ಮೊದಲನೇ ದಿನ ಈಗಿತ್ತು. ಇದರ ಪಾರ್ಟ್ 2 ಬಂದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಸೊ I hope ಈ ಒಂದು ಪುಟ್ಟ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಈ ಪುಟ್ಟ ಗೆಸ್ಟ್ ಬಗ್ಗೆನೂ ಕೂಡ.